ಹೆಸರು ಶೂರ್ಪನಖಿ, ರಾಮಾಯಣದಲ್ಲಿರೋ ಶೂರ್ಪನಖಿ. ಆದರೆ ಈಗಿನ ಕಲಿಕಾಲದಲ್ಲೂ ಶೂರ್ಪನಖಿ ಬದುಕಿದ್ದಾರೆ ಅಂತ ನಿಮಗೆ ಗೊತ್ತಾ? ಹೌದು, ನೀವು ನಿಜವಾಗ್ಲೂ ಕ್ಲೀನಾಗೆ ಕೇಳಿಸ್ಕೊಂಡಿದ್ದೀರ. ಈಗಿನ ಕಾಲದಲ್ಲೂ ಒಂದು ಶೂರ್ಪನಖಿ ಇದ್ದಾರೆ. ಅವರ ಹೆಸರು gangasudarshini ಅಂತ. ಅವರೇ ಹೇಳೋ ಪ್ರಕಾರ ಅವರು ತ್ರೇತಾಯುಗದಲ್ಲಿ ಶೂರ್ಪನಖಿ ಆಗಿದ್ರಂತೆ. ಈಗ ಅವರ punarjanum ಅಂತ ಅವ್ರು ಹೇಳ್ಕೊತಾರೆ. ಅವರು ravan ನ ತಂಗಿ ಅಂತ ಹೇಳ್ಕೊತಾರೆ. ಮತ್ತು ಅವ್ರಿಗೆ ಕ ಕಿವಿ ಮತ್ತು ಕ ಮೂಗು ಎರಡು ಸ್ವಲ್ಪ ಕುಯ್ದಿದೆ. ಆ ಥರ ಮುಂದೆ ಹೋಗಿ ನೋಡಿದ್ರೆ ನಿಮಗೆ ಅದು ಅರ್ಥ ಆಗುತ್ತೆ. ಅವ್ರನ್ನ ಶ್ರೀಲಂಕಾದ ಜನರು ತುಂಬ ಭಕ್ತಿಯಿಂದ ಪೂಜೆ ಮಾಡ್ತಾಯಿದ್ದಾರೆ, ಪೂಜೆ ಮಾಡ್ತಾರೆ. ಮತ್ತು ರಾಮಾಯಣ ಓದಿದ್ರೂ ರಾಮಾಯಣದ ಪ್ರತಿ ವಿಷಯ ಕೂಡ ಅವ್ರಿಗೆ ಗೊತ್ತು. ravan ನ ದೇಹ ಈಗಲೂ ಶ್ರೀಲಂಕಾದಲ್ಲಿ ಇದೆ ಅಂತ ಆಕೆ ಹೇಳ್ತಾರೆ. ಹಾಗೆಯೇ ಈಕೆನೇ ಶೂರ್ಪನಖಿ ಅನ್ನೋದಕ್ಕೆ ಇನ್ನೊಂದು ಮಹತ್ತರವಾದ ಘಟನೆ ಅಂದರೆ, ಈಕೆಗೆ ಇವರ ದೇಹದಲ್ಲಿ ಯಾವುದೋ ಒಂದು ಆತ್ಮ ಆಧ್ಯಾತ್ಮಿಕ ಶಕ್ತಿ ಇರೋದಕ್ಕೆ ಈಕೆಗೆ ಪಾಸ್ಟು, ಪ್ರೆಸೆಂಟು, ಫ್ಯೂಚರು ಎಲ್ಲ ಮುಂದೆನೇ ಗೊತ್ತಾಗುತ್ತೆ. ಇವ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮಾಡಿ, ಮತ್ತು ಗೂಗಲಲ್ಲಿ ಸರ್ಚ್ ಮಾಡಿ. ಇವರ ಹೆಸರು ಗಂಗಾ ಸರಸ್ವತಿ, ಕೆಲವರು ಗಂಗಾ ಸುದರ್ಶಿನಿ ಅಂತ ಕರೀತಾರೆ. Thank you.